ಹೋಬಳಿ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆ ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆ ಹಾಗೂ ಕ್ರೀಡೆ ಅತ್ಯಮೂಲ್ಯ ಡಿ ರವಿಶಂಕರ್. ಹೌದು, ತಾಲೂಕಿನ ಕುಪ್ಪಳ್ಳಿ ಗ್ರಾಮದ ಶ್ರೀ ಮಹದೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಿರ್ಲೆ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಕ್ರೀಡಾ ಜ್ಯೋತಿಯನ್ನು ಬೆಳಗುವ ಮೂಲಕ ಶಾಸಕ ಡಿ ರವಿಶಂಕರ್ ಅವರು ಚಾಲನೆ ನೀಡಿ ಮಾತನಾಡಿದರು. ವೈಯಕ್ತಿಕ ಓರೆ ಕೋರೆಗಳನ್ನು ತಿದ್ದಿಕೊಂಡು ಹೊಂದಾಣಿಕೆ ಮನೋಭಾವವನ್ನು ಬೆಳೆಸಿಕೊಳ್ಳಲು ಕ್ರೀಡೆ ನೆರವಾಗುತ್ತಿದೆ. ದೈಹಿಕ ಮಾನಸಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತಿದೆ. ಈ ಮೂಲಕ ಧೈರ್ಯ ಮತ್ತು ಸಾಹಸ ಗುಣಗಳನ್ನು ವೃದ್ಧಿಸುತ್ತಿದೆ ಎಂದರು. ಅಷ್ಟೇ ಅಲ್ಲದೆ ಕ್ರೀಡಾ ಕ್ಷೇತ್ರವು ಇಚ್ಛಾಶಕ್ತಿ, ಏಕಾಗ್ರತೆ ಮತ್ತು ಸ್ಪರ್ಧಾ ಮನೋಭಾವವನ್ನು ಬೆಳೆಸುತ್ತಿದೆ. ನಿರಂತರ ಕಠಿಣ ಪ್ರಯತ್ನದಿಂದ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಸೋಲೇ ಕೊನೆಯಲ್ಲ, ಸೋಲೆ ಗೆಲುವಿನ ಸೋಪಾನ. ಕ್ರೀಡೆಯಲ್ಲಿ ಪರಿಣಿತರಾದವರಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲೂ ಹಲವಾರು ಅವಕಾಶಗಳಿವೆ. ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳಿಗೆ ಉಜ್ವಲ ಭವಿಷ್ಯವಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಸ್ವಾಮಿಗೌಡ, ದೈಹಿಕ ಶಿಕ್ಷಣ ಪರಿವೀಕ್ಷಕ ಕುಮಾರಸ್ವಾಮಿ, ಸಿಆರ್ಪಿಗಳು, ಮುಖ್ಯ ಶಿಕ್ಷಕರಾದ ಕೃಷ್ಣೇಗೌಡ, ಎಸ್ಡಿಎಂಸಿ ಅಧ್ಯಕ್ಷ ಶಿವಾನಂದಪ್ಪ, ದಾನಿಗಳಾದ ಮಂಜುಳಾ, ಬೇರಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಂಜಪ್ಪ ರಾಜಶೇಖರ್, ತಂದ್ರೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮಹಾದೇವ್, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ದಿಲೀಪ್, ಕಂಟಿಕುಮಾರ್, ಬಲರಾಮ್ ಧರ್ಮ ಸೇರಿದಂತೆ ಶಿಕ್ಷಕರುಗಳು, ವಿದ್ಯಾರ್ಥಿಗಳು ಹಾಜರಿದ್ದರು.
ಈ ವರ್ಷದ ಮೊಟ್ಟ ಮೊದಲನೇ ಕ್ರೀಡಾಕೂಟವನ್ನ ನಾನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಹೇಳಿದ್ರು ಈಗಾಗಲೇ ಕೃಷ್ಣಪ್ಪನವರು, ಕಳೆದ ಒಂದೆರಡು ತಿಂಗಳಿಂದ ಅತ್ಯಂತ ಜೋರಾದ ಮಳೆ ಬರೋ ಸಂದರ್ಭದಲ್ಲಿ ಕ್ರೀಡೆಯನ್ನು ನಡೆಸಲಿಕ್ಕೆ ಅವಕಾಶ ಆಗಿರಲಿಲ್ಲ. ಆ ಕಾರಣದಿಂದ ಇವತ್ತು ಕಳೆದ ವರ್ಷ ನಾವು ಜುಲೈಯಲ್ಲಿ ಸಾಕಷ್ಟು ಕ್ರೀಡೆ ಚಟುವಟಿಕೆಗಳನ್ನು ಮಾಡಿದ್ವಿ. ಈ ವರ್ಷ ನಾವು ಆಗಸ್ಟಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಅಂತೇಳಿ ಇವತ್ತು ಒಬ್ಬ ಮನುಷ್ಯನ ಬಾಲ್ಯದ ಜೀವನದಲ್ಲಿ ಒಬ್ಬ ವಿದ್ಯಾರ್ಥಿಗೆ ಓದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು ಕ್ರೀಡಾ ಚಟುವಟಿಕೆ ಇರ್ಬೋದು, ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು. ಇವು ಒಬ್ಬ ಮನುಷ್ಯನನ್ನ ಉತ್ತಮವಾದ ರೀತಿಯಲ್ಲಿ ಅವನ್ನ ಪರಿಪೂರ್ಣವಾದಂಥ ಮನುಷ್ಯನಾಗಿ ಮಾಡಲಿಕ್ಕೆ ನಿಜವಾಗ್ಲೂ ಕೂಡ ಸ ದೊಡ್ಡ ಮಟ್ಟದಲ್ಲಿ ಸಹಕಾರಿಯಾಗುತ್ತೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಭಾವನೆ. ಕಾರಣ ಇಷ್ಟೇ, ಇವತ್ತು ಯಾರೆಲ್ಲ ಕ್ರೀಡೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳನ್ನ ತಾವು ನೋಡ್ಬೋದು, ಬಹಳಷ್ಟು ಚುರುಕಾಗಿರ್ತಾರೆ, ಬಹಳಷ್ಟು ವಿದ್ಯಾಭ್ಯಾಸದಲ್ಲೂ ಕೂಡ ಹೆಚ್ಚಿನ ರೀತಿಯಾಗಿ ಆಸಕ್ತಿಯನ್ನು ಹೊಂದಿರತಕ್ಕಂಥವ್ರು ಇರ್ತಾರೆ. ಒಂದು ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ ಅವರ ಮನಸ್ಥಿತಿಯು ಕೂಡ ಹತೋಟಿಯಲ್ಲಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ, ಸಮತೋಲನದಲ್ಲಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ, ಬುದ್ಧಿಯನ್ನ ಹೆಚ್ಚಿನ ರೀತಿಯಾಗಿ ಓಡಿಸುವಂಥದ್ದನ್ನ ನಾವು ನೋಡಿದ್ದೇವೆ. ಇದು ಹೆಚ್ಚಿನ ರೀತಿಯಾಗಿ ಪರಿಮ ಪರಿಕಾ ಪರಿಣಾಮಕಾರಿಯಾಗಿ ಓದೋದು ಕೂಡ ಹೆಚ್ಚಿನ ರೀತಿಯಾಗಿ ಉತ್ತಮವಾದಂಥ ಫಲಿತಾಂಶವನ್ನ ಕಾಣಲಿಕ್ಕೆ ನಾವು ಕಾರಣಕರ್ತರಾಗ್ತೀವಿ.
ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ ಉತ್ತಮವಾದ ರೀತಿಯಲ್ಲಿ ಕ್ರೀಡೆಯಲ್ಲೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂಡು, ಇವತ್ತು ಕುಮಾರಸ್ವಾಮಿರವರು ಹೇಳಿದ್ರು, ಇತ್ತೀಚೆಗೆ ನಮ್ಮ ಮಕ್ಕಳು ಹೆಚ್ಚಿನ ರೀತಿಯಾಗಿ ಇಂಡೋರ್ ಗೇಮ್ಸ್ ಇಂಡೋರ್ ಗೇಮ್ಸ್ ಅಂತ ಹೇಳಿದ್ರೆ ಇಲ್ಲ, ಚೆಸ್ ಇಲ್ಲ, ಬೇರೆ ಬೇರೆ ಏನಿಲ್ಲ. ಇಂಡೋರ್ ಗೇಮ್ಸ್ ಅಂದ್ರೆ ಮೊಬೈಲ್ ಅಷ್ಟೇ. ಮೊಬೈಲಲ್ಲಿ ಯಾವ ಗೇಮ್ಸ್ ಇದೆ ಅಂತ ಹೇಳಿದ್ರೆ ಎಲ್ಲರಿಗೂ ತೋರಿಸ್ತಾರೆ, ಎಲ್ಲರೂ ಮಾಡ್ತಾರೆ. ಜೊತೆಗೆ ನಮ್ಮ ಪೋಷಕರು ಕೂಡ ಹೆಚ್ಚಿನ ರೀತಿಯಾಗಿ ಇದಕ್ಕೆ ಜವಾಬ್ದಾರಿಯನ್ನು ಹೊತ್ತು ಹೊತ್ಕೋಬೇಕು. ಕಾರಣ ಇಷ್ಟೇ, ಹಿಂದೆ ನಮ್ಮ ತಂದೆಯವ್ರ ಕಾಲದಲ್ಲಿ ಮೂರು ಜನ ಇರ್ತಿದ್ರು, ನಾಲ್ಕು ಜನ ಇರ್ತಿದ್ರು ಮಕ್ಕಳು, ಯಾರು ಏನು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಅವರು ಅವರ ತಂದೆಯವ್ರಿಗೆ ಹೆಚ್ಚು ಕಮ್ಮಿ ಐದಾರು ಜನ ಇರ್ತಿದ್ರು. ಯಾರು ಎಲ್ಲಿ ಹೋಗಿದ್ದಾರೆ, ಏನ್ ಬಂದಿದ್ರೆ, ಊಟ ಮಾಡಿದ್ರ, ತಿಂಡಿ ತಿಂದ್ರ ಏನು ಕೇಳೋದಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಒಬ್ಬರೇ ಮಕ್ಕಳನ್ನ ಮಾಡ್ಕೊಂಡು ಆ ಮಕ್ಕಳು ಮಗು ಏನು ಮನೆಯಿಂದ ಹೊರಗಡೆ ಎಷ್ಟೊತ್ತು ಹೋಗ್ತಾನೆ, ಎಲ್ಲಿ ಹೋಗ್ತಾನೆ, ಏನ್ ಹೋಗ್ತಾನೆ ಎಲ್ಲದೂ ಕೂಡ ಅವನ ಮೇಲೆ ಕಣ್ಣಿಟ್ಟು ಅವನು ಎಡೋದ್ರೆ ಕಷ್ಟ, ಬಿದ್ರೆ ಕಷ್ಟ ಅಂತಕ್ಕಂಥ ನಿಟ್ಟಿನಲ್ಲಿ ಆ ರೀತಿಯಾದಂತ ಒಂದು ವಾತಾವರಣವನ್ನ ನಮ್ಮ ಮನೆಯಲ್ಲಿ ನಾವು ನಿರ್ಮಾಣ ಮಾಡಿದ್ವಿ. ಅದನ್ನ ಬಿಟ್ಟು ನಮ್ಮ ಮಕ್ಕಳು ಏನು ನಾವು ಎಲ್ಲ ಎಲ್ಲಾ ಮಕ್ಕಳ ತರ ನಮ್ಮ ಮಕ್ಕಳು ಕೂಡ ಒಂದು ಹೊರಗಡೆ ಪ್ರಪಂಚದಲ್ಲಿ ಹೊರಗಡೆ ಅಕ್ಕಪಕ್ಕದ ಮನೆಯವ್ರ ಜೊತೆ, ಮಕ್ಕಳ ಜೊತೆ ಕ್ರೀಡೆ ಇರ್ಬೋದು, ಆಟ ಇರ್ಬೋದು, ತುಂಟಾಟ ಇರ್ಬೋದು, ಎಲ್ಲಕ್ಕೂ ಕೂಡ ಭಾಗಿಯಾಗ್ಲಿಕ್ಕೆ ನಾವು ಅನುವು ಮಾಡಿಕೊಡ್ಬೇಕು. ಮೊದಲು ಅದು ಆಗ್ಬೇಕು. ಅದಾದ್ಮೇಲೆ ಏಳೋದು ಬೀಳೋದು ಇವೆಲ್ಲ ಸಹಜ. ಅವೆಲ್ಲ ಆದ್ಮೇಲೆ ಮಕ್ಕಳು ಅನ್ಸೋದು, ಚೀಟಿ ಇದ್ರೇನೆ ಮಕ್ಕಳು ಅನ್ಸೋದು. ಬಾಲ್ಯದ ಜೀವನದಲ್ಲಿ ಯಾರೆಲ್ಲ ಉತ್ತಮವಾದ ರೀತಿಯಲ್ಲಿ ಕ್ರೀಡೆ ಮತ್ತು ಬೇರೆ ಬೇರೆ ಆಟ ತುಂಟಾಟಗಳಲ್ಲಿ ಭಾಗವಹಿಸಿರ್ತಾರೆ, ಅವರು ನಮ್ಮ ದೇಶದಲ್ಲಿ ಉತ್ತಮವಾದ ರೀತಿಯಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮ ಬಾಲ್ಯದ ಮಕ್ಕಳು ಒಂದು ಉತ್ತಮವಾದ ರೀತಿಯಲ್ಲಿ ಆಟವನ್ನು ಕೂಡ ಆಡಬೇಕು, ಜೊತೆಗೆ ಪಾಠವನ್ನು ಕೂಡ ಕಲಿಬೇಕು. ಜೊತೆಗೆ ಇದರ ಜೊತೆಗೆ ದೊಡ್ಡ ಜವಾಬ್ದಾರಿ ಅಂತ ಹೇಳಿದ್ರೆ ಆಟ, ಪಾಠ ಮತ್ತೆ ನಮ್ಮ ಏನು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಕೂಡ ಭಾಗವಹಿಸುವಂತ ನಿಟ್ಟಿನಲ್ಲಿ ತಾವು ಹೆಚ್ಚಿನ ರೀತಿಯಲ್ಲಿ ಆಸಕ್ತಿಯನ್ನು ತುಂಬಬೇಕು. ಜೊತೆಗೆ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ಕೂಡ ಪರಿಪಾಠವಾಗಿ ಕಲಿಸುವಂಥದ್ದು ನಮ್ಮ ಪೋಷಕರು ಜೊತೆಗೆ ಶಿಕ್ಷಕರ ಜವಾಬ್ದಾರಿ. ಏನೋ ನಾವು ಎಷ್ಟೇ ದೊಡ್ಡ ವ್ಯಕ್ತಿಗಳಾದ್ರೂ ಕೂಡ ಸಾಲದು, ಅವರ ಜೊತೆ ಬಳಿ ಒಂದು ಸುಸಂಸ್ಕೃತರಾಗಿ ಸಂಸ್ಕಾರವನ್ನ ಗಳಿಸಿದಾಗ ಮಾತ್ರ ನಿಜಕ್ಕೂ ಕೂಡ ಒಬ್ಬ ಮನುಷ್ಯನಾಗಿ ಅರ್ಥ ಬರುತ್ತೆ ಅಂತಕ್ಕಂಥದ್ದು. ಹಿರಿಯರಿಗೆ, ಗುರು ಹಿರಿಯರಿಗೆ ಗೌರವವನ್ನು ಕೊಡುವಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿಯ ವಿಚಾರಗಳಲ್ಲಿ ಭಾಗವಹಿಸುವಂಥದ್ದು ಇರ್ಬೋದು, ಎಲ್ಲವನ್ನು ಕೂಡ ನಾವು ಅವ್ರಿಗೆ ಈಗ ಬಾಲ್ಯದ ಒಂದು ವಯಸ್ಸಿನಲ್ಲೇ ಅವರ ಮನಸ್ಸಿಗೆ ಆಳವಾಗಿ ಅದು ಬೇರೂರ ಮಟ್ಟದಲ್ಲಿ ನಾವು ಅವ್ರಿಗೆ ತುಂಬುವಂತ ನಿಟ್ಟಲ್ಲಿ ವಿಚಾರಗಳನ್ನ ತಿಳಿಸ್ಬೇಕು.
ಈ ರೀತಿಯಾದಂತಹ ಒಂದು ವಾತಾವರಣವನ್ನ ನಮ್ಮ ಶಾಲೆಯಲ್ಲಿ, ನಮ್ಮ ಮನೆಯಲ್ಲಿ ನಾವು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳಿಕೊಂಡು, ಅವರು ಹಲವಾರು ರೀತಿಯಲ್ಲಿ ಸಾಧನೆಯನ್ನ ಮಾಡಿದ್ದಾರೆ ಅಂತ. ಇವತ್ತು ಕೂಡ ನಮ್ಮ ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿಗಿಂತ ಅಧಿಕವಾಗಿರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶ ಇವತ್ತು ಗಳಿಸಿರ್ತಕ್ಕಂಥದ್ದು ಎಪ್ಪತ್ತೊಂದನೇ ಸ್ಥಾನ. ಇದು ನಿಜಕ್ಕೂ ಕೂಡ ನಮ್ಗೆಲ್ಲರಿಗೂ ಕೂಡ ಶೋಚನೀಯ ಸ್ಥಿತಿ. ಆ ನಿಟ್ಟಿನಲ್ಲಿ ಈ ಒಂದು ಮನಗಂಡು ನಮ್ಮ ಸರ್ಕಾರದವರು ಕೂಡ ಸಾಕಷ್ಟು ರೀತಿಯಲ್ಲಿ ಒಂದು ಪ್ರೋ- ಕ್ರೀಡೆಗೆ ಪ್ರೋತ್ಸಾಹವನ್ನು ಕೂಡ ಕೊಡ್ತಾ ಇದ್ದಾರೆ. ನಾವು ಕೂಡ ನಮ್ಮ ಮಕ್ಕಳಿಗೆ ಹೆಚ್ಚಿನ ರೀತಿಯಾಗಿ ಅವ್ರು ಯಾರು ಯಾವ ಕ್ರೀಡೆಯಲ್ಲಿ ಹೆಚ್ಚಿಗೆ ಆಸಕ್ತಿ ಇದ್ದಾರೆ ಅಂತ ಕ್ರೀಡೆಗೆ ಅವ್ರಿಗೆ ಹೆಚ್ಚು ಒತ್ತನ್ನು ಕೊಟ್ಟು, ಒಂದು ಪ್ರೋತ್ಸಾಹವನ್ನು ಕೊಟ್ಟು, ಅಭ್ಯಾಸವನ್ನು ಮಾಡಿಸಿ, ನಮ್ಮ ವಲಯ ಮಟ್ಟದಿಂದ ನಮ್ಮ ತಾಲೂಕು ಮಟ್ಟಕ್ಕೆ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ, ರಾಜ್ಯ ಮಟ್ಟದಿಂದ ನಮ್ಮ ರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂತ ನಿಟ್ಟಿನಲ್ಲಿ ನಮ್ಮ ಮಕ್ಕಳನ್ನ ತಯಾರು ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಅದನ್ನ ಖಂಡಿತ ನಾವು ಮಾ- ನೀವೆಲ್ಲ ಮಾಡ್ತೀರಾ ಅಂತ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳು ಇರ್ಬೋದು, ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಒಂದು ನಾವು ಕೂಡ ಒತ್ತಾಯವನ್ನ ಮಾಡ್ತೇವೆ ನಿಮ್ಮ ಪರವಾಗಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಕುಪ್ಪಳ್ಳಿ ಗ್ರಾಮದವರು ಬಹಳಷ್ಟು ಬೇಡಿಕೆಗಳನ್ನ ಈ ಹಿಂದೆ ಕೂಡ ಮಾಡಿದ್ರು. ಇಲ್ಲಿ ನಮ್ಮ ಗ್ರಾಮದಲ್ಲಿ ಏನು ಬೇರೆಯಿಂದ ಬರ್ತಕ್ಕಂಥ ಮುಖ್ಯ ರಸ್ತೆ ಇದೆ, ಅದನ್ನು ಕೂಡ ಹಾಕ್ಬೇಕಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಅದನ್ನ ಮುಂದಿನ ದಿನಗಳಲ್ಲಿ ಈಗೇನು ಈ ವರ್ಷದಿಂದ ಒಂದ್ ಸ್ವಲ್ಪ ಹೆಚ್ಚಿಗೆ ಅನುದಾನ ಕೊಡ್ತೀವಿ ಅಂತಕ್ಕಂಥದ್ದನ್ನ ಭರವಸೆಯನ್ನ ಕೊಟ್ಟಿದ್ದಾರೆ. ಆ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಈ ರಸ್ತೆಯನ್ನು ಕೂಡ ಮಾಡುವಂತದ್ದು ಮಾಡ್ತೇವೆ ಅಂತಕ್ಕಂಥ ಮಾತನ್ನ, ಒಂದ್ ಸ್ವಲ್ಪ ನಿಧಾನ ಆಗುತ್ತೆ, ಈ ವರ್ಷ ಆಗೋದಿಲ್ಲ, ಮುಂದಿನ ವರ್ಷಕ್ಕೆ ನಾನು ಪ್ರಯತ್ನ ಮಾಡ್ತೇನೆ, ಖಂಡಿತ ಅದನ್ನ ಮಾಡಿಸ್ಕೊಡುವಂಥದ್ದಕ್ಕೆ. ಜೊತೆಗೆ ರಸ್ತೆಯನ್ನು ಕೂಡ ಮಾಡಿಸುವಂತದ್ದು ಅದು ಎಲ್ಲಿ ತನಕ ಆಗುತ್ತೆ ಆಗ್ಲಿ, ಮುಂದಕ್ಕೆ ಆ ರಸ್ತೆಯನ್ನು ಕೂಡ ಇನ್ನ ನಮ್ಮ ಕುಪ್ಪಳ್ಳಿ ಗ್ರಾಮಕ್ಕೆ ಸೇರುವಂತ ನಿಟ್ಟಲ್ಲಿ ಆ ರಸ್ತೆಯನ್ನು ಕೂಡ ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಲಿ ನಮ್ಮ ಕುಪ್ಪಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಏನು ನಮ್ಮ ಇಂದಿರಾ ಗಾಂಧಿ ವಸತಿ ಶಾಲೆ ಇವತ್ತೇನು ನಮ್ಮ ಹಂಪಾಪುರ ಗ್ರಾಮದಲ್ಲಿದೆ, ಇಲ್ಲಿ ನಮ್ಮ ಕುಪ್ಪಳ್ಳಿ ಗ್ರಾಮದಲ್ಲಿ ಈಗಾಗಲೇ ಹತ್ತು ಎಕರೆ ಪ್ರದೇಶವನ್ನ ಆ ಒಂದು ಒಂದು ಶಾಲೆಗೆ ಮೀಸಲಿಟ್ಟಿರ್ತಕ್ಕಂಥ ಪ್ರದೇ ಒಂದು ಜಾಗದಲ್ಲಿ ನಾನೀಗಾಗಲೇ ಸಂಬಂಧಪಟ್ಟ ಸಚಿವರಿಗೆ ವಿನಂತಿಯನ್ನು ಮಾಡಿಕೊಂಡು ಪತ್ರವನ್ನು ಕೂಡ ಕೊಟ್ಟಿದ್ದೇನೆ ನಮ್ಮ ಶಿವರಾಜ ತಂಗಡಗಿ ಸಾಹೇಬರಿಗೆ. ಅವರು ಕೂಡ ಮಂಜೂರು ಮಾಡ್ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಭರವಸೆಯನ್ನ ಕೊಟ್ಟು ಅದು ಬೇಕಾದಂತ ರೀತಿಯಲ್ಲಿ ಕ್ರಮಗಳನ್ನ ಜರುಗಿಸ್ತಾ ಇದ್ದಾರೆ. ಮುಂದಿನ ದಿನಗಳ- ದಿನಗಳಲ್ಲಿ ಆ ಒಂದು ಶಾಲೆಯ ಒಂದು ಏನು ಆದೇಶವನ್ನು ಕೂಡ ತಂದು ಆದಷ್ಟು ಬೇಗ ಇಲ್ಲಿ ಗುದ್ದಲಿ ಪೂಜೆ ಕೆಲಸವನ್ನ ಮಾಡಿಸುವಂತದ್ದು ನನ್ನ ಜವಾಬ್ದಾರಿ ಇದೆ. ಖಂಡಿತ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ವೇದಿಕೆ ಮೂಲಕವಾಗಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.